ನೋಡ್ರಿ, ನಾ ರಾಜಿ ಆಗೋ ಪ್ರಶ್ನೆ ಇಲ್ಲ. ಯಾರ ಜೋಡ ರಾಜಿ ಆಗ್ಬೇಕು? ಅಪ್ಪ ಮಕ್ಕಳ ಜೋಡ. ಬೊಮ್ಮಣ್ಣವ್ರ ಬಲ್ಲಿ vijayendra ಏನು ಮಾಡ್ಯಾನ? ನಮ್ಮ ಬೊಮ್ಮಾಯಿ ಅವ್ರು ಸೋಲಿಸ್ಲಿಕ್ಕೆ vijayendra ಏನು ಮಾಡ್ಯಾರ? ಎಲ್ಲ ಇತಿಹಾಸ ಇದೆ. ಲೋಕಸಭೆ ಆಗದ್ಮ್ಯಾಗ ಇತಿಹಾಸ ಹೇಳ್ತೀನಿ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಲೋಕಸಭಾ ಚುನಾವಣೆಗೆ ಅಬ್ಬಬ್ಬ ಅಂದ್ರೆ ಉಳಿದಿರುವಂತದ್ದು ಕೇವಲ ಒಂದೂವರೆ ತಿಂಗಳು. ಈ ಶಾರ್ಟ್ ಟೈಮ್ ನಲ್ಲಿ ಯಾರು ಗೆಲ್ತಾರೋ ಯಾರು ಅಧಿಕಾರಕ್ಕೆ ಬರ್ತಾರೋ ಗೊತ್ತಿಲ್ಲ. ಆದ್ರೆ ಎರಡೂ ರಾಷ್ಟ್ರೀಯ ಪಕ್ಷಗಳು ಅಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್ ಮಾತ್ರ ಜಿದ್ದಿಗೆ ಬಿದ್ದು ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತಾನೆ ಇದೆ. ಒಂದು ಕಡೆಯಿಂದ ನರೇಂದ್ರ ಮೋದಿ ಅವರು ತಮ್ಮದೇ ಆದ ಸ್ಟ್ರಾಟಜಿಗಳ ಮೂಲಕ ಮಿಂಚ್ತಾ ಇದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಇಂಡಿಯಾ ಸಂಘಟನೆ ಮೂಲಕ ಅಂದ್ರೆ ಅಲಯನ್ಸ್ ಪಾರ್ಟಿಗಳ ಮೂಲಕ ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಹೋಗ್ತಾ ಇದೆ. ಇನ್ನು ಕರ್ನಾಟಕದ ವಿಚಾರಕ್ಕೆ ಬಂದ್ರೆ ಕಳೆದ ಬಾರಿ ಗೆದ್ದಿರುವಂತಹ ಸೀಟ್ಗಳನ್ನ ಉಳಿಸ್ಕೊಳ್ಳೋದಕ್ಕೆ ಬಿಜೆಪಿ ಶತಾಯಗತಾಯ ಹೋರಾಟ ಮಾಡ್ತಾ ಇದೆ. ಜೊತೆಗೆ ನೂತನ ರಾಜ್ಯಾಧ್ಯಕ್ಷ vijayendra ನೇತೃತ್ವದಲ್ಲಿ ಸಾಕಷ್ಟು ಲೆಕ್ಕಾಚಾರಗಳನ್ನು ಹಾಕೊಂಡಿದೆ. ಎಲ್ಲವೂ ಬಿಜೆಪಿ ಪಾಲಿಗೆ ಕರ್ನಾಟಕದಲ್ಲಿ ಚೆನ್ನಾಗೇ ಇದೆ. ಆದ್ರೆ ಒಂದು ವಿಚಾರವನ್ನ ಬಿಟ್ಟು, ಅದು ರೆಬೆಲ್ ಯತ್ನಾಳ್.
ಆ ವಿಜೇಂದ್ರಗೆ ಅಂಜೋದಿಲ್ಲ, ಅವ್ರ ಅಪ್ಪಗೆ ಅಂಜಲ್ಲ, ವಿಜೇಂದ್ರಗೆ ಅಂಜೋ ಪ್ರಶ್ನೆ ಇಲ್ಲ.
ಸರ್, ಅವ್ರ ನೇತೃತ್ವವನ್ನು ವಹಿಸಲ್ಲ, ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ? ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ?
ನಾವು ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ದೀವಿ.
vijayendra ಅವ್ರ
vijayendra ಸಂಬಂಧ ಪಡೋದಿಲ್ಲ ರೀ. vijayendra ಬರಲಿ ಬಿಡಲಿ, ಇಪ್ಪತ್ತೆಂಟರ ಲೋಕಸಭೆ ನಾವು ಗೆದ್ದೇ ಗೆಲ್ತೀವಿ.
ಹ್ಮ್
ಕರ್ನಾಟಕ vijayendra ಯಡಿಯೂರಪ್ಪ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಇಲ್ಲ. ಇದು ಇದು ಸನ್ಮಾನ್ಯ ನರೇಂದ್ರ.
ಹ್ಮ್.
ಸ್ನೇಹಿತರೆ, ಕಳೆದ ಕೆಲವು ತಿಂಗಳ ಹಿಂದೆ ನೀವು ಗಮನಿಸಬಹುದು, ಯಡಿಯೂರಪ್ಪ ಅವರ ವಿರುದ್ಧ ಹಾಗೆ vijayendra ಅವರ ವಿರುದ್ಧ ಬಸನಗೌಡ ಪಾಟೀಲ್ ಯಾವ ರೀತಿ ಬಹಿರಂಗವಾಗಿ ಸವಾಲನ್ನು ಹಾಕಿದ್ರು, ಬಹಿರಂಗವಾಗಿ ಟೀಕೆಯನ್ನ ಮಾಡಿದ್ರು, ಕೊರೋನಾ ಟೈಮ್ ನಲ್ಲಿ ಹಗರಣ ಆಗಿದೆ ಅಂತ ಬೊಟ್ಟು ಮಾಡಿದ್ರು, ಎಲ್ಲವನ್ನು ಕೂಡ ನೀವು ಗಮನಿಸಬಹುದು. ಆದ್ರೆ ಇದು ಯಾವ ಹಂತಕ್ಕೆ ಹೋಗುತ್ತೋ ಅಂತ ಅನ್ಕೊಳ್ಳೋ ಹೊತ್ತಿಗೆ ಒಂದು ಫೋಟೋ ಬಂದಿತ್ತು ಡೆಲ್ಲಿಯಿಂದ. ಅದು ಪ್ರಹ್ಲಾದ್ ಜೋಶಿ ಮನೆಯಲ್ಲಿ vijayendra ಮತ್ತು ಬಸನಗೌಡ ಪಾಟೀಲ್ ಮತ್ತು ಇತ್ಯಾದಿ ನಾಯಕರು ಮೀಟಿಂಗ್ ಮಾಡ್ತಿದ್ದಂತ ಫೋಟೋ. ಅದನ್ನು ನೋಡಿದ ತಕ್ಷಣ ಕೆಲವರು ಅಂದ್ಕೊಂಡ್ರು ಮತ್ತು ಬಣ್ಣಿಸಿದ್ರು, ಬಸನಗೌಡ ಪಾಟೀಲ್ ಮತ್ತು ಯಡಿಯೂರಪ್ಪ ಅವರ ಕುಟುಂಬ ಒಂದಾಗಿದೆ, ಎಲೆಕ್ಷನ್ ಬಂದಿರೋದ್ರಿಂದ ಇಲ್ಲಿ ಕಾಂಪ್ರಮೈಸ್ ಆಗಿದ್ದಾರೆ, ಯತ್ನಾಳ್ ಹೈಕಮಾಂಡ್ಗೆ ಹೆದರಿದ್ದಾರೆ ಅಂತ. ಆದ್ರೆ ಅಸಲಿ ವಿಚಾರ ಬೇರೆನೇ ಇದೆ. ಎಸ್, ಇಲ್ಲಿ ಬಸನಗೌಡ ಪಾಟೀಲ್ ಯಾವುದೇ ರಾಜಿ ಸಂಧಾನಕ್ಕೆ ಮುಂದಾಗಿಲ್ಲ. ಯಡಿಯೂರಪ್ಪ ಅವರ ಕುಟುಂಬ ಆಗ್ಲಿ ಅಥವಾ vijayendra ಆಗ್ಲಿ, ಇವ್ರು ಯಾರ ಮುಂದೆ ಕೂಡ ಯತ್ನಾಳ್ ಮಂಡಿ ಊರುವ ಲಕ್ಷಣ ಕಾಣ್ತಾ ಇಲ್ಲ. ಸ್ನೇಹಿತರೆ, ಇದು ಬಿಜೆಪಿಗೆ ಬಹಳ ನುಂಗಲಾರದ ತುತ್ತು. ಇತ್ತೀಚೆಗಷ್ಟೇ ಅವರು ಮಾತನಾಡಿದಂತಹ ಈ ಮಾತುಗಳನ್ನ ಕೇಳಿದ್ರೆ ಬಹುಶಃ ಬಿಜೆಪಿಯೇ ಇಡೀ ನಾಯಕರೇ ಒಂದು ಕ್ಷಣ ಕಂಗಾಲಾಗ್ತಾರೆ. ಅವರು ಹೇಳಿರುವಂತ ಒಂದು ಮಾತು, ನಾನು ಯಾಕೆ ರಾಜಿ ಆಗ್ಬೇಕು? vijayendra ಜೊತೆಗೆ ನಾನು ರಾಜಿ ಆಗೋ ಪ್ರಶ್ನೆನೇ ಇಲ್ಲ. ನಾನು ಯಾರ ಜೊತೆ ರಾಜಿ ಆಗ್ಬೇಕು? ಆ ಅಪ್ಪ ಮಕ್ಕಳ ಜೊತೆಗೆ ನಾನು ರಾಜಿ ಆಗ್ಬೇಕಾ ಅಂತ ಅವಶ್ಯಕತೆ ನನಗಂತೂ ಇಲ್ಲ. ಯಾಕೆಂದ್ರೆ ನಾನು ಲೋಕಸಭೆಗೆ ಏನ್ ಟಿಕೆಟ್ ಕೇಳ್ತಾ ಇಲ್ಲ. ವಿಜಯೇಂದ್ರನಿಂದ ನನಗೇನೂ ಆಗ್ಬೇಕಾಗಿಲ್ಲ. ನನ್ನದು ಅವನದು ಯಾವುದೇ ರೀತಿ ವ್ಯವಹಾರ ಇಲ್ಲ. ನಮ್ಮೆಲ್ಲರ ಉದ್ದೇಶ ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವ ಬರಬೇಕು, ಅವರು ಮೋ ಮತ್ತೆ ಪ್ರಧಾನಿ ಆಗ್ಬೇಕು ಮೋದಿ, ಇದಿಷ್ಟೇ ನಮ್ಮ ಟಾರ್ಗೆಟ್, ನನಗೇನು ಆಗ್ಬೇಕಾಗಿಲ್ಲ ಅಂತ ತೀರಾ ಸಾರಾ ಸಗಟಾಗಿ ಒಂದು ಪಂಚಿಂಗ್ ಡೈಲಾಗ್ ಅನ್ನ ಹೊಡೆದಿದ್ದಾರೆ. ಇದು ಸಹಜವಾಗಿ ಬಿಜೆಪಿ ಪಾಳ್ಯದಲ್ಲಿ ಕೂಡ ಸಾಕಷ್ಟು ಪ್ರಶ್ನೆಗಳಿಗೆ ಆ ಕಾರಣ ಆಗಿದೆ. ಅದರ ಜೊತೆಗೆ ಇನ್ನೊಂದು ಮಾತನ್ನ ಹೇಳಿದ್ದು, vijayendra ಅವರ ಉದ್ದೇಶ ಏನು, ಸೋಮಣ್ಣ ಅವರನ್ನ ಸೋಲ್ಸೋದಕ್ಕೆ ಏನೇನು ಮಾಡಿದ್ರು, ವಿಜಯಪುರದಲ್ಲಿ ಏನ್ ಮಾಡಿದ್ರು, ಬೊಮ್ಮಾಯನ್ನ ಸೋಲ್ಸೋದಕ್ಕೆ ಎಷ್ಟು ದುಡ್ಡನ್ನ ಕೊಟ್ರು, ಎಲ್ಲವೂ ಇತಿಹಾಸ ಇದೆ. ಬೊಮ್ಮಾಯನ್ನ ಮತ್ತು ಸೋಮಣ್ಣನ ಸೋಲ್ಸೋದಕ್ಕೆ ಯಡಿಯೂರಪ್ಪ ಏನೇನ್ ಪ್ಲಾನ್ ಮಾಡಿದ್ರು ಎಲ್ಲವನ್ನ ನಾನು ಬಯಲು ಮಾಡ್ತೀನಿ ಲೋಕಸಭಾ ಎಲೆಕ್ಷನ್ ನಂತರ ಅಂತ ಬಸನಗೌಡ ಪಾಟೀಲ್ ಇಲ್ಲಿ ಮತ್ತೊಂದು ಸ್ಫೋಟಕವಾದ ಮಾಹಿತಿ, ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಯಾವ ವಿಜಯೇಂದ್ರನಿಗೂ ನಾನು ಹೆದರಲ್ಲ, ಅವನ ಅಪ್ಪನಿಗೂ ಹೆದರಲ್ಲ. ಯಾಕಂದ್ರೆ ನಾವು vijayendra ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತಾ ಇಲ್ಲ, vijayendra ಪ್ರಶ್ನೆನೇ ಬರೋದಿಲ್ಲ, ಏನಿದ್ರು ಮೋದಿ ಅಂತೇಳಿ ಬಹಳ ದೊಡ್ಡ ಒಂದು ಬಾಂಬ್ ಅನ್ನು ಸ್ಫೋಟ ಮಾಡಿದ್ದಾರೆ. ಅಲ್ಲಿಗೆ ಬಿಜೆಪಿ ಪಾಲಿಗೆ ಬಿಜೆಪಿ ನಾಯಕರೇ ಮುಳುವಾಗ್ತಾ ಇದ್ದಾರೆ ಅನ್ನೋದು ಒಂದು ಸ್ಪಷ್ಟ. ಇಲ್ಲಿ ಇನ್ನೊಂದು ಯೋಚನೆ ಮಾಡಬೇಕು, ಬಿಜೆಪಿ ಪಾಳ್ಯದಲ್ಲಿ ಒಂದಷ್ಟು ದಿನ ಸೈಲೆಂಟ್ ಆಗಿದ್ದಂತ ಯತ್ನಾಳ್ ದಿಢೀರನೆ ಎದ್ದಿದ್ಯಾಕೆ? ಹಾಗಾದ್ರೆ ಇವರಿಂದ ಇರುವಂತ ಕಾಣದ ಕೈಗಳು ಯಾರು, ಇವರ ಬೆಟಾಲಿಯನ್ ಯಾವುದು ಗೊತ್ತಿಲ್ಲ. ಆದ್ರೆ ಯತ್ನಾಳ್ ಏಕಾಂಗಿ ಅಂತೂ ಅಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ಯಾಕೆಂದ್ರೆ ಅವ್ರಿಗೆ ಹೈಕಮಾಂಡ್ ನಿಂದಲೂ ಕೂಡ ಕೆಲವು ಬಲ ಇದೆ, ಸಂತೋಷ್ ಜಿ ಜೊತೆಗೂ ಆತ್ಮೀಯತೆ ಇದೆ. ಹೀಗಾಗಿ ಯಡಿಯೂರಪ್ಪ ಅವರ ವಿರುದ್ಧ ನಿರಂತರವಾಗಿ ಮತ್ತು ಅವರ ಕುಟುಂಬದ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ಸದ್ಯದ ಮಟ್ಟಿಗೆ ಬಿಜೆಪಿಗೆ ಇದು ಅಷ್ಟಾಗಿ ಟ್ರಬಲ್ ಆಗಿ ಕಾಣೋದಿಲ್ಲ. ಆದ್ರೆ ಲಾಂಗ್ ಟರ್ಮ್ಗೆ ಬಂದ್ರೆ ಖಂಡಿತವಾಗಿ ಇದು ದೊಡ್ಡ ಹೊಡೆತ ಕಾಡುತ್ತೆ. ಯಾಕೆಂದ್ರೆ ಆ ಹೇಳಿ ಕೇಳಿ ದೊಡ್ಡ ಲಿಂಗಾಯತ್ ನಾಯಕತ್ವ ಇರುವಂತವ್ರು, ಲಿಂಗಾಯತ್ ಕಮ್ಯುನಿಟಿಯನ್ನ ಸಪೋರ್ಟ್ ಅನ್ನು ಹೊಂದಿರುವಂತ ನಾಯಕರು ಯತ್ನಾಳ್, ಜೊತೆಗೆ ಕೇಂದ್ರ ಜೊತೆಗೆ ಕೂಡ ದೊಡ್ಡ ಮಟ್ಟದ ಸಂಪರ್ಕವನ್ನು ಹೊಂದಿದಂತವರು. ಹೀಗಿರುವಾಗ ಉತ್ತರ ಕರ್ನಾಟಕ ಭಾಗದಲ್ಲಿ ಸಹಜವಾಗಿ ಇವರಿಗೆ ಬಲ ಇದೆ. ಆದ್ರೆ ಯಡಿಯೂರಪ್ಪ ಅವರಿಗಾಗ್ಲಿ vijayendra ಅವರಿಗಾಗ್ಲಿ ಇವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಆಗ್ತಾನೆ ಇಲ್ಲ. ಈ ಜಟಾಪಟಿ ಮುಂದುವರೆದ್ರೆ ಖಂಡಿತವಾಗಿ ಟಿಕೆಟ್ ಹಂಚಿಕೆ ಇರ್ಬೋದು, ಪ್ರಚಾರದ ಸಂದರ್ಭ ಇರ್ಬೋದು, ಕಾಂಗ್ರೆಸ್ ಜೊತೆ ಮತ್ತು ಜೆಡಿಎಸ್ ಜೊತೆಗೆ ಕಾಂಗ್ರೆಸ್ ವಿರುದ್ಧ ಜೆಡಿಎಸ್ ನ ಜೊತೆ ಮಾಡಬೇಕಾದಂತಹ ರಣತಂತ್ರಗಳಿಗೂ ಹಿನ್ನಡೆ ಆಗತ್ತೆ. ಹೀಗಾಗಿ ಚುನಾವಣೆಗೂ ಮೊದಲು ಯಡಿಯೂರಪ್ಪ ಸಂಧಾನ ಸೂತ್ರಕ್ಕೆ ಬರಲೇಬೇಕು, ಅದು ಅನಿವಾರ್ಯ. ಆದ್ರೆ ಬಸನಗೌಡ ಪಾಟೀಲ್ ಇದಕ್ಕೆ ಒಪ್ತಾರ, ಸಂಧಾನಕ್ಕೆ ಬರ್ತಾರ, ಮಂಡಿ ಊರ್ತಾರ ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಸ್ನೇಹಿತರೆ, ಲೋಕಸಭೆಗೆ ಸಂಬಂಧಪಟ್ಟಂತಹ ವಿಶೇಷ ಸ್ಟೋರಿಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಏನಾದ್ರೂ ತಪ್ಪುಗಳಿದ್ರೆ ದಯವಿಟ್ಟು ತಿಳಿಸಿ. ಹಾಗೆ ನೀವೇನಾದ್ರೂ ವಿಶೇಷ ಸ್ಟೋರಿಗಳ ನಿರೀಕ್ಷೆಯಲ್ಲಿದ್ರೆ ದಯಮಾಡಿ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ನಾ ಹೋಗಿದ್ದು ಪಾರ್ಲಿಮೆಂಟ್ನಾಗ ಪ್ರಹ್ಲಾದ್ ಜೋಶಿಯವ್ರ ರೂಮಿಗೆ. ಆ ಮನುಷ್ಯನ ಬಂದ ಕೂತ ಅವ್ರನ್ನ ಭೇಟಿಯಾದ ಹೋದ. ನಾ ಏನು ನಾ ಯಾರನ್ನೂ ಕೇರ್ ಮಾಡೋದಿಲ್ಲ ರೀ. ನನಗೇನು ಅವರಿಂದ ಆಗ್ಬೇಕಾಗಿಲ್ಲ.
ಯತ್ನಾಳಿಗೆ ವಿಜಯೇಂದ್ರನಿಂದ ಏನೂ ಆಗೋದು ಬೇಕಾಗಿಲ್ಲ. ಯತ್ನಾಳಿಗೆ ವಿಜಯೇಂದ್ರನಿಂದ ಯಾವ ಉಪಕಾರ ಮುಂದೂ ಭವಿಷ್ಯದಾಗ ಬೇಕಾಗಿಲ್ಲ. ನಾನು ನನ್ನ ಸ್ವಂತ, ನನ್ನ ಪಕ್ಷ, ನಮ್ಮ ನರೇಂದ್ರ ಮೋದಿಯವರು ಅಷ್ಟೇ.
ಪಂಚಮಸಾಲಿ.
ನೋಡ್ರಿ, ಎಲ್ಲ ಇವ್ರು ಏನೇನು ವರದಿ ಕಳ್ಸ್ಯಾರ ಎಲ್ಲದರಲ್ಲೂ ದಾಖಲೆ ಕೊಟ್ಟಿದ್ದಾರೆ. ಇದು ಲೋಕಸಭೆಯಲ್ಲಿ ದಾಖಲೆ ಕೊಟ್ಟಿದ್ದಾರೆ. ಅದಕ್ಕೆ ಯಾರು ಕೇಳಬೇಕಾಗಿತ್ತು ಕಾಂಗ್ರೆಸ್ನವರು. ಈ ಡಿ ಕೆ ಶಿವಕುಮಾರ್ ಏನು ಸುರೇಶ್ ಅದಾರ, ಐದು ವರ್ಷದ ಲೋಕಸಭಾ ಸದಸ್ಯರಿಗೆ ಎಷ್ಟು ಸಲ ಲೋಕಸಭೆಯಲ್ಲಿ ಮಾತಾಡ್ಯಾರ, ಏನು ಪ್ರಶ್ನೆ ಕೇಳ್ಯಾರ? ಮೊನ್ನೆ ಕೇಳಬೇಕಾಗಿತ್ತು. ಫೈನಾನ್ಸ್ ಬಿಲ್ ಏನು ಮೊನ್ನೆ ಬಜೆಟ್ ಅಧಿವೇಶನದಾಗ ಏನು ಚರ್ಚೆ ಆಯ್ತಲ್ಲ.